ಗವಿಸಿದ್ದೇಶ್ವರ ಅಜ್ಜಾರ ಐತಲ್ರಿ, ಈ ಮಳೆ ಮಲ್ಲಪ್ಪನ ಕೃಪಾಶೀರ್ವಾದದಿಂದ ಹುಟ್ಟಿದರೆ. ಇಲ್ಲೇ ಮಗ್ಲು ಗುಹೆ ಐತ್ರಿ. ಆ ಗುಹೆದೊಳಗೆ ಧ್ಯಾನಕ್ಕೆ ಕುಂದಿರ್ತಿದ್ರಿ. ಎಲ್ಲರೂ ಸಾಯಂಕಾಲ ಆದ್ಮೇಲೆ ಗೆಳೆಯರ ಐತಲ್ಲ ಮನೆಗೆ ಹೋಗ್ತಿದ್ರು. ಆದ್ರೆ ಅಜ್ಜ ಇಲ್ಲೇ ಧ್ಯಾನಕ್ಕೆ ಕುಂತ್ಬಿಡ್ತಿದ್ರವ. ಮಳೆ ಮಲ್ಲಪ್ಪನ ಅವತಾರ ಅಂತಲೇ ಹೇಳ್ತಾರೆ ಅಜ್ಜ. ಯಾಕಂದ್ರೆ ಅಜ್ಜ ಸಣ್ಣವನಿದ್ದಾಗ ನನ್ನ ಆಕಳು ಸತ್ತು ಹೋಗ್ಬಿಡ್ತಲ್ಲಪ್ಪ ಅಂತೇಳಿ ಭಾಳ ಅಳ್ತಾರ. ಆಗ ಇಲ್ಲೇ ಮಗ್ಲ ಏನು ಮಾಡ್ತಾರಂದ ಈ ಅಜ್ಜ ಸಣ್ಣವನಿದ್ದಾಗ ಗುಡ್ಡದ ಮೇಲೆ ಇಲ್ಲೇ ತ ಧ್ಯಾನಕ್ಕೆ ಕುಂತಿರ್ತಾನ ಇದ ಗುಹೆದೊಳಗೆ. ಜಗತ್ತಿನಾಗ ಆ ಮನುಷ್ಯ ಯಾವುದೇ ಮೂಲೆ ಒಳಗಿರ್ಲಿ ಅವ, ಅವನ ಮನಸ್ಸಿನ ಮೂಲಕ ಸಂವಹನ ಮಾಡುವಂಥ ಶಕ್ತಿ ಯೋಗ ಮಾಯದ್ಯ ಹಂತವನ್ನು ತಲುಪಿರ್ತಾರಲ್ಲ ಅವ್ರಿಗೆ ಇರ್ತೈತ್ರಿ ಅದು. ನೀವ ಅಜ್ಜನ ವಂಶಸ್ತ್ರ?
ಹ್ಞೂ ಸರ್, ನಾವ.
ಅಜ್ಜಾರ ಏನಾಗ್ಬೇಕು ನಿಮ್ಗೆ? ಅಜ್ಜನ ವಂಶಸ್ತ್ರ ಸಿಕ್ಬಿಟ್ರಿ ಇಲ್ಲೇ. ಅವ್ರನ್ನ ಕೇಳಿದ್ವಿ, ಅವ್ರನ್ನ ಮಾತಾಡ್ಸಿದ್ವಿ, ಅವರ ಹೇಳಿದ್ರಿ ಏನೇನು ಕತೆ ಅನ್ನೋದು ನಿಮ್ಗೆ. ಚಿತ್ತಗೊಟ್ಟು ಸೀರಿಯಲ್ ನೋಡಿ ಚಿಗವರ ಕಟ್ಟಿ ಮೇಲೆ ಕುಂತು ಹರಟಿ ಹೊಡಿಯೋ ಕಾಕಾರ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಿಮ್ಗೆ ಗವಿಸಿದ್ದೇಶ್ವರ ನಡೆದಾಡಿದಂಥ ಜಾಗಕ್ಕೆ ಕರ್ಕೊಂಬಂದಿನಿ. ಇಲ್ಲೊಂದು ಗುಹೆ ಬರ್ತೈತಿ. ಆ ಗುಹೆದೊಳಗೆ ಅಜ್ಜಾರ ಧ್ಯಾನ ಮಾಡಿದ್ರಿ. ಮತ್ತು ಸಣ್ಣವರಿದ್ದಾಗ ಇಲ್ಲೇ ಪವಾಡ ಮಾಡಿದ್ರಿ. ಏನು ಪವಾಡ ಮಾಡಿದ್ರು ಅಜ್ಜಾರ ಅನ್ನೋದು ನಿಮ್ಗೆ ಹೇಳ್ತೀನಿ ಅಂತ ಅಲ್ಲಿ ಕರ್ಕೊಂಡು ಹೋಗಿ. ಈ ಗವಿ ಮಠನ ಸ್ಥಾಪನೆ ಮಾಡಿದ್ರು ರುದ್ರಮುನಿ ಮಹಾಸ್ವಾಮಿಗಳಂತೇಳಿ. ಆದ್ರ ಎಲ್ಲರ ಬಾಯಾಗ ಹೆಸರು ಇರೋದೇನಪ್ಪ ಅಂತಂದ್ರೆ ಗವಿಸಿದ್ದೇಶ್ವರ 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 ಅಂತೇಳಿ. ಯಾಕೆ ಹಿಂಗಾತ, ಏನು ಇದರಿಂದ ಕಾರಣ? ಅಜ್ಜ ಯಾಕಿಷ್ಟು ಜನರ ಮನಸ್ಸಿನಾಗ ಉಳ್ಕೊಂಡ್ಬಿಟ್ಟ? ಅಜ್ಜನ ಮೇಲೆ ಯಾಕಿಷ್ಟು ಭಕ್ತಿ ಜನಕ್ಕೆ? ಅಜ್ಜ ಹನ್ನೊಂದನೇ ಪೀಠಾಧಿಪತಿ ನೋಡಿದ್ರ, ಒಂದನೇ ಪೀಠಾಧಿಪತಿ ಮತ್ತು ಇನ್ನುಳಿದ ಪೀಠಾಧಿಪತಿಗಳು ಅಷ್ಟು ಯಾರು ಜನಕ್ಕೇನಪ್ಪ ಅಂತಂದ್ರೆ ಗೊತ್ತಿಲ್ಲ. ಜನ ಏನು ಅನ್ಕೊಂಡ್ಬಿಟ್ರ, ಈ ಅಜ್ಜನ ಈ ಗವಿಸಿದ್ದೇಶ್ವರನ ಮಠದ ಸ್ಥಾಪನೆ ಮಾಡ್ಯಾರ ಅಂತ ಅನ್ಕೊಂಡ್ಬಿಟ್ಟಾರ್ರೆ. ಈಗ ಅಜ್ಜರ್ ಯಾಕಷ್ಟು ಜನ ಮಾನಸದೊಳಗೆ ಉಳ್ಕೊಂಡ್ಬಿಟ್ರಪ್ಪ ಅಂತಂದ್ರ, ಅಜ್ಜರು ಸಣ್ಣರಿದ್ದಾಗ ಸಾಕಷ್ಟು ಪವಾಡ ಮಾಡಿದ್ರಿ. ಇಲ್ಲೇ ಸಣ್ಣವರಿದ್ದಾಗ ಇದೇ ಜಾಗದೊಳಗೆ ಓಡಾಡಿದ್ರಿ ಅಜ್ಜರ, ದನ ಕಾದಿದ್ರ, ಧ್ಯಾನ ಮಾಡ್ತಿದ್ರ. ಏನು ಮಾಡಿದ್ರ ಅಜ್ಜರ ಅನ್ನೋದು ನಿಮ್ಗೆ ಹೇಳ್ತೀನಂತ. ಅಲ್ಲಿ ಅಜ್ಜರ ತಪ್ಪ ಧ್ಯಾನ ಮಾಡಿದ್ದ ಗುಹೆ ಐತಿ ಮತ್ತು ಅಜ್ಜಾರು ಓಡಾಡಿದಂಥ ಜಾಗ ಐತಿ, ಅದನ್ನೆಲ್ಲ ತೋರಿಸ್ತೀನಂತ. ಬೇಗ ಮ್ಯಾಲೆ ನಾವು ಗುಡ್ಡಕ್ಕೆ ಹೋಗೋಣಂತ್ರಿ. ಈಗ ಇಲ್ಲೇ ನೋಡತ್ತಿರಲ್ಲ, ಹಿಂದೆ ನೋಡತ್ತಿರಲ್ಲ, ಅದ ಮಳೆ ಮಲ್ಲೇಶ್ವರ ದೇವಸ್ಥಾನ ರೀ. ಮಳೆ ಮಲ್ಲಪ್ಪನ ಗುಡ್ಡದ ಮೇಲೆ ಐತಿ. ಮತ್ತು ಇದೇ ಜಾಗದೊಳಗೆ ಏನಪ್ಪ ಅಂತಂದ್ರೆ ಗವಿಸಿದ್ದೇಶ್ವರ ದನ ಕಾದಿದ್ರು. ಮಗ್ಲೊಂದಿಲ್ಲೇ ಗುಹೆ ಬರ್ತೈತಿ, ಗುಡಿ ಮಗ್ಲ. ಆ ಗುಡಿ ಮಗ್ಲ ಏನಪ್ಪ ಅಂತಂದ್ರೆ ಗುಹೆದೊಳಗೆ ಧ್ಯಾನ ಮಾಡಿದ್ರಿ. ಇಲ್ಲೇ ಪವಾಡ ಮಾಡಿದ್ರು ಅಜ್ಜಾರ ಸಣ್ಣವರಿದ್ದಾಗ. ಏನು ಪವಾಡ ಮಾಡಿದ್ರು ಅನ್ನೋದು ನಿಮ್ಗೆ ಹೇಳ್ತೇನಂತ. ಇಲ್ಲಿ ಅದಕ್ಕೆ ಬರ್ತಿದ್ದ ಅಜ್ಜ ಸಣ್ಣನಿದ್ದಾಗ?
ಈ ಆಕಳ ಕಾಯಕ ಇವಕ್ಕೆ.
ಆಕಳ ಕಾಯಕ ಇಲ್ಲೆಲ್ಲ ಅಜ್ಜ ಬರ್ತಿದ್ ನೋಡಿ. ಗವಿಸಿದ್ದೇಶ್ವರ ಅಜ್ಜಾರ ಐತಲ್ರಿ, ಈ ಮಳೆ ಮಲ್ಲಪ್ಪನ ಕೃಪಾಶೀರ್ವಾದದಿಂದ ಹುಟ್ಟಿದಾರೆ. ಅಂದ್ರೆ ಅವ್ರ ತಂದೆ ತಾಯಿ ಇಲ್ಲೇ ಮಗ್ಳ ಮಂಗಳಾಪುರ ಅಂತ ಬರ್ತೈತ್ರಿ. ಆ ಮಂಗಳಾಪುರದೊಳಗೆ ಹಿರೇಮಠ ಅಂತೇಳಿ ಒಂದು ಸಣ್ಣ ಮಠ ಇರ್ತೈತ್ರಿ. ಆ ಸಣ್ಣ ಮಠದೊಳಗೆ ಗುರ್ಲಿಂಗಮ್ಮ ಮತ್ತು ಮಹಾದೇವ ಅಂತೇಳಿ ಇಬ್ಬರು ಗಂಡ ಹೆಂಡತಿ ಇರ್ತಾರೆ ರೀ. ಅವ್ರಿಗೆ ಮಕ್ಳು ಇರಂಗಿಲ್ಲ. ಆ ಸಂದರ್ಭದೊಳಗೆ ಅವ್ರು ಏನು ಮಾಡ್ತಾರಂದ್ರೆ ಇಲ್ಲೇ ಮಳೆ ಮಲ್ಲಪ್ಪಗೆ ನಡ್ಕೊತಾರೆ. ಈ ಮಳೆ ಮಲ್ಲಪ್ಪಗೆ ನಡ್ಕೊಂಡ್ಮೇಲೆ ಮಳೆ ಮಲ್ಲಪ್ಪ ಅವ್ರಿಗೆ ಒಲದು ಒಂದು ಮಗುನ ಕರುಣಿಸ್ತಾನೆ ರೀ.
ಅದಕ್ಕೆ ಅವರು ಈ ಮಳೆ ಮಲ್ಲಪ್ಪನ ಕೃಪಾಶೀರ್ವಾದದಿಂದ ಮಗು ಹುಟ್ಟಿದ್ರಿಂದ ಅದಕ್ಕೆ ಗುಡ್ಡದ ಮಲ್ಲಯ್ಯ ಅಂತೇಳಿ ನಾಮಕರಣ ಮಾಡ್ತಾರೆ. ಐದಾರು ವರ್ಷ ಆಗುತ್ತಲ್ಲ, ಐದಾರು ವರ್ಷ ಆದಮೇಲೆ ಅವಂಗ ಅಕ್ಷರಾಭ್ಯಾಸಕ್ಕೆ ಒಬ್ರು ಗುರುಗಳ ಹತ್ರ ಬಿಡ್ತಾರೆ. ಭಾಳ ಚುರುಕಿರ್ತಾನೆ ಅವ, ಭಾಳ ಬೇಗ ಎಲ್ಲ ಕಲಿತಾನ. ತ ಅಕ್ಷರಾಭ್ಯಾಸದ ಜೊತೆಗೆ ತತ್ವಪದ ಕಲಿತಾನ, ಭಕ್ತಿ ಪದ ಕಲಿತಾನ. ಮತ್ತೆ ಎಂಟು ವರ್ಷ ಆದಮೇಲೆ ಏನು ಮಾಡ್ತಾರೆ ಅಂದ್ರೆ ಅವಂಗ ಲಿಂಗ ದೀಕ್ಷೆ ಕೊಡಿಸ್ತಾರೆ. ಇವ ವಾರಿ ಹುಡುಗ್ರ ಜೊತೆ ಏನು ಮಾಡ್ತಾನಂದ್ರೆ ಮಂಗಳಾಪುರದಿಂದ ಇಲ್ಲೇ ದನ ಕಾಯಕ್ಕೆ ಬರ್ತಿರ್ತಾನೆ ರೀ ಈ ಮಳೆ ಮಲ್ಲೇಶ್ವರ ಗುಡ್ಡಕ್ಕೆ. ಈ ಸುತ್ತಮುತ್ತಲು ಈಗನೂ ದನ ಕಾಯಕ್ಕೆ ಬರ್ತಾರೆ ಜನ ಇಲ್ಲಿ, ಸುತ್ತಮುತ್ತಲಿಂದ ಕೊಪ್ಪಳದಿಂದ ಬರ್ತಾರ, ಮಂಗಳಾಪುರದಿಂದ ಬರ್ತಾರ, ಸುತ್ತಮುತ್ತ ಹಳ್ಳಿಯಿಂದನೂ ಬರ್ತಾರೆ ಇಲ್ಲಿ. ಹಂಗೆ ಅಜ್ಜ ಏನು ಮಾಡ್ತಾನಂದ್ರೆ ವಾರ್ಗಿ ಹುಡುಗ್ರ ಜೊತೆ ದನ ಕಾಯಕ ಇಲ್ಲಿ ಬರ್ತಿರ್ತಾನೆ ರೀ. ವಾರ್ಗಿ ಹುಡುಗ್ರ ಜೊತೆ ದನ ಕಾಯಕ್ಕೆ ಬರ್ಬೇಕಾತಂದ್ರೆ ಅವರೆಲ್ಲ ಹುಡ್ರು ಏನಪ್ಪ ಬಂದ್ಮೇಲೆ ಇಲ್ಲಿ ದನ ಎಲ್ಲ ಬಿಟ್ಟು ಆಟ ಆಡಕ್ಕೆ ಪ್ರಾರಂಭ ಮಾಡ್ತಿದ್ರು. ಆದ್ರೆ ಇವ ಅಜ್ಜ ಏನು ಮಾಡ್ತಿದ್ನಂದ್ರೆ ಇಲ್ಲೇ ಮಗ್ಲು ಗುಹೆ ಐತ್ರಿ, ಆ ಗುಹೆದೊಳಗೆ ಧ್ಯಾನಕ್ಕೆ ಕುಂದಿರ್ತಿದ್ರಿ. ಎಲ್ಲರೂ ಸಾಯಂಕಾಲ ಆದ್ಮೇಲೆ ಗೆಳೆಯರ ಐತಲ್ಲ ಮನೆಗೆ ಹೋಗ್ತಿದ್ರು. ಆದ್ರೆ ಅಜ್ಜ ಇಲ್ಲೇ ಧ್ಯಾನಕ್ಕೆ ಕುಂತ್ಬಿಡ್ತಿದ್ರವ. ಅಜ್ಜಗೆ ಲಕ್ಷಣ ಇರ್ತಿರಲಿಲ್ಲ. ತಂದೆ ತಾಯಿಗೆ ಬಹಳ ಗಾಬರಿ ಅನ್ಸ್ಬಿಡ್ತೈತಿ, ಇನ್ನು ನನ್ನ ಮಗನ ಬರಲಿಲ್ಲಲ್ಲ ಏನು ಮಾಡತ್ತ ನೀವು ಅಂತೇಳಿ ಬಂದು ನೋಡಿದಾಗ ಧ್ಯಾನಕ್ಕೆ ಕುಂತಿದ್ದ. ಅವ್ರು ಎನಿಸ್ತೈತಿ, ಓ ಇವ ಸಾಮಾನ್ಯ ಪುರುಷ ಅಲ್ಲ, ಇವನು ಮಳೆ ಮಲ್ಲೇಶ್ವರನ ಆಶೀರ್ವಾದದಿಂದ ಹುಟ್ಟ್ಯಾನಪ್ಪ ಅಂತಂದ್ರೆ ಇವ ಮುಂದೆ ಒಂದು ದಿನ ದೊಡ್ಡ ಮಹಾಪುರುಷ ಆಗ್ತಾನೆ ಅಂತೇಳಿ ಅವ್ರಿಗೆ ಅವಾಗ ಗೊತ್ತಾಗುತ್ತೆ. ಯೋಗದೊಳಗೆ ಐತಲ್ಲ ಅಜ್ಜ ಅತ್ಯುನ್ನತವಾದ ಹಂತ ತಲುಪಿದ್ದ ಅವಾಗ ಸಣ್ಣವನಿದ್ದಾಗ. ಇಲ್ಲೇನು ಹಿಂದ ತೋರಿಸ್ತೀವಿ ನೋಡ್ರಿ, ಇಲ್ಲೇ ಕಾಣುತ್ತಾ, ಇಲ್ಲಿ ಕಾಣುತ್ತಲ್ಲ ಗುಡ್ಡ, ಆ ಗುಡ್ಡ ಸಾಮಾನ್ಯವಾದ ಗುಡ್ಡ ಅಲ್ರಿ ಅದು. ಅಲ್ಲಿ ಅರ್ಜುನ ತಪಸ್ಸು ಮಾಡಿದ್ದ ಶಿವನಿಂದ ಪಾಶುಪಶಾಸ್ತ್ರ ಪಡೀಲಿಕ್ಕೆ. ಇನ್ನೊಂದು ಗುಡ್ಡದಾಗ ಅಲ್ಲೇ ಆ ಗುಡ್ಡದಾಗ ಆ ಕಡೆ ನಾಲ್ಕು ಸಾವಿರ ಐನೂರು ವರ್ಷಗಳ ಹಿಂದೆ ಅಶೋಕ ಅಲ್ಲಿ ಶಿಲಾಶಾಸನ ಸ್ಥಾಪನೆ ಮಾಡ್ಯಾನ. ಈ ಕೊಪ್ಪಳ ಗುಡ್ಡದೊಳಗೆ ಎಲ್ಲ ಜೈನ ಮುನಿಗಳು ಮತ್ತು ಬೌದ್ಧ ಮುನಿಗಳು ಧ್ಯಾನ ಮಾಡ್ತಾ ಇದ್ದಾರಂತ್ರಿ. ಅಂದ್ರೆ ಕೊಪ್ಪಳ ಗುಡ್ಡ ಎಷ್ಟು ಪವಿತ್ರ ಆಗಿತ್ತು ಅಂತೇಳಿ ಇದರಿಂದ ನಮ್ಗೆ ಗೊತ್ತಾಗುತ್ತೆ ಆಗಿನ ಕಾಲದೊಳಗೆ. ಮತ್ತು ಈಗೂ ಕೂಡ ರನ್ನ ತನ್ನ ಅಜಿತ ಪುರಾಣದೊಳಗೆ ಕೊಪ್ಪಳದ ಗುಡ್ಡದ ಬಗ್ಗೆ ಉಲ್ಲೇಖ ಮಾಡ್ತಾನೆ. ಏನಂತ ಉಲ್ಲೇಖ ಮಾಡ್ತಾನೆ ರೀ? ಕೊಪ್ಪಳ ಗುಡ್ಡದಷ್ಟೇ ಅತ್ತಿಮಬ್ಬೆ ಚರಿತ್ರೆ ಪವಿತ್ರವಾಗಿದೆ ಅಂತೇಳಿ ರನ್ನ ತನ್ನ ಇದ್ರೊಳಗೆ ಉಲ್ಲೇಖ ಮಾಡ್ತಾನೆ ರೀ ಅಜಿತ ಪುರಾಣದೊಳಗೆ. ಈಗ ನಾವೇನಪ್ಪ ಅಂತ ಮಳೆ ಮಲ್ಲಪ್ಪನ ದರ್ಶನ ಮಾಡ್ಕೊಂಡಂತ, ಮಳೆ ಮಲ್ಲಪ್ಪನ ದರ್ಶನ ಮಾಡ್ಕೊಂಡು ಅಜ್ಜ ಇಲ್ಲಿ ಏನು ಪವಾಡ ಮಾಡಿದ ಅನ್ನೋದು ನಿಮ್ಗೆ ಹೇಳ್ತೇನಂತ್ರಿ. ಈಗ ಆ ಮಳೆ ಮಲ್ಲಪ್ಪನ ದರ್ಶನ ಮಾಡ್ಕೊಂಬಿಡ್ರಿ ಎಲ್ಲರೂ. ಮಳೆ ಮಲ್ಲಪ್ಪನ ದರ್ಶನ ಮಾಡ್ಕೊಂಡು ಅವನ ಆಶೀರ್ವಾದ ತಗೊಂಬಿಡ್ರಿ. ಇದ ನೋಡ್ರಿ ಮಳೆ ಮಲ್ಲಪ್ಪ. ಮಳೆ ಮಲ್ಲಪ್ಪನ ಅವತಾರ ಅಂತಲೇ ಹೇಳ್ತಾರೆ ಅಜ್ಜ. ಯಾಕಂದ್ರೆ ಅಜ್ಜ ಸಣ್ಣವನಿದ್ದಾಗ ಸಾಕಷ್ಟು ಪವಾಡ ಮಾಡಿದ, ಹಾಗಾಗಿ ಜನಕ್ಕೆ ಮಳೆ ಮಲ್ಲಪ್ಪನ ಅವತಾರನ ಅಜ್ಜ ಅಂತೇಳಿ ಅನಿಸ್ಬಿಡ್ತಾರೆ. ಈ ಗುಡಿ ಮಗ್ಲನ್ನ ಏನಪ್ಪ ಅಂದ್ರೆ ಗುಹೆ ಐತದೆ. ಆ ಗುಹೆದೊಳಗೆ ಅಜ್ಜ ಧ್ಯಾನ ಮಾಡಿದ್ರಿ ಸಣ್ಣವನಿದ್ದಾಗ. ಅಲ್ಲಿ ಕಾಣತ್ತಲ್ರಿ ಒಳಗೆ ಅದ ಗುಹೆ ರೀ. ಅದ ಗುಹೆದೊಳಗೆ ಅಜ್ಜ ಧ್ಯಾನ ಮಾಡಿದ್ದ ಸಣ್ಣನಿದ್ದಾಗ. ಒಟ್ಟ ಮೈ ಮರೆತು ಕುಂತು ಬಿಡ್ತಿದ್ದ ಅಜ್ಜ. ಮೈ ಮರೆತು ಕುಂತ್ರ ಅವಂಗ ಹಗಲು ರಾತ್ರಿ ಅನ್ನೋದ ಗೊತ್ತಾಕಿರಲ್ಲ.
ಇನ್ನೂ ಒಳಗೈತಿ ಇಲ್ಲ, ಇದಷ್ಟಲ್ಲ, ಇದು ಇದು ಹೊರಗಿಂದ ಲಾಕ್ ಮಾಡ್ಯಾರ ನೋಡ್ರಿ. ಇನ್ನು ಲಾಕ್ ಮಾಡ್ಯಾರಲ್ಲ, ಅದು ಇನ್ನೂ ಒಳಗೆ ಹೋಗ್ಬೇಕು ನಾವು, ಇನ್ನೂ ಒಳಗಡೆ ಐತೆ ಅದು. ಅಲ್ಲಿ ಕುತ್ಕೊಂಡು ಏನಪ್ಪ ಅಂತಂದ್ರೆ ಅಜ್ಜ ಧ್ಯಾನ ಮಾಡ್ತಾಯಿದ್ದ. ಗುಡ್ಡದ ಮಲ್ಲ ಅಂತೇಳಿ ನಾಮಕರಣ ಮಾಡಿರ್ತಾರೆ ಅಜ್ಜಗೆ. ಮಳೆ ಮಲ್ಲಪ್ಪನ ಕೃಪಾಶೀರ್ವಾದದಿಂದ ಹುಟ್ಟಿರ್ತಾನಲ್ಲ, ಹಾಗಾಗಿ ಗುಡ್ಡದ ಮಲ್ಲಪ್ಪ ಅಂತೇಳಿ ನಾಮಕರಣ ಮಾಡಿರ್ತಾರೆ. ಆಮೇಲೆ ಹೆಸರು ಚೇಂಜ್ ಆಗುತ್ತೆ. ಯಾವಾಗ ಪಟ್ಟಾಭಿಷೇಕ ಆಗುತ್ತಲ್ಲ, ಪಟ್ಟಾಭಿಷೇಕ ಆಗೋಕ್ಕಿಂತ ಮುಂಚೆ ಅಜ್ಜನ ಹೆಸರು ಚೇಂಜ್ ಮಾಡ್ತಾರೆ. ಏನಂತ ಇರ್ತಾರೆ ಅಂದ್ರೆ ಗವಿಸಿದ್ದೇಶ್ವರ ಅಂತೇಳಿ ಹೆಸರು ಇಡ್ತಾರೆ. ಮತ್ತೆ ಇಲ್ಲೇ ಹೇಳಿದ್ನಲ್ಲ ನಿಮ್ಗೆ, ಅಜ್ಜ ವಾರಿಗೆ ಹುಡುಗ್ರ ಜೊತೆ ದನ ಕಾಯಕ್ಕೆ ಬರ್ತಿದ್ದ. ದನ ಕಾಯಕ್ಕೆ ಬರ್ಬೇಕಾದ್ರೆ ಏನಾಗುತ್ತಂದ್ರೆ, ಇಲ್ಲೇ ಕೊಪ್ಪಳದಾಗ ಒಬ್ಬರು ಬಸನಗೌಡ್ರು ಅಂತಿರ್ತಾರೆ. ಆ ಬಸನಗೌಡ್ರ ಆಳನ ಆ ಬಸನಗೌಡ್ರದ ಆಕಳ ದನನ ಹೊಡ್ಕೊಂಡ್ ಬರ್ತಿರ್ತಾನೆ ರೀ ಇಲ್ಲೇ ಈ ಮಳೆ ಮಲ್ಲಪ್ಪನ ಗುಡ್ಡಕ್ಕೆ. ಸುತ್ತಮುತ್ತಲ ಊರಿನವರೆಲ್ಲ ಬರ್ತಿರ್ತಾರೆ. ಬರ್ಬೇಕಾದ್ರೆ ಒಂದ್ಸಲ ಏನಾಗತ್ತಂದ್ರೆ, ಆ ಬಸನಗೌಡ್ರ ಏನು ಹೊಡ್ಕೊಂಡ್ ಬಂದಿರ್ತಾರೆ, ಆಳಿನ ದನ ಹೊಡ್ಕೊಂಡ್ ಬಂದಿರ್ತಾನಲ್ಲ, ಅದ್ರಾಗ ಒಂದು ಆಕಳ ಸತ್ತು ಬಿಡ್ತೈತಿ ರೀ. ಏನೋ ಹಾವು ಕಡ್ದು ಏನಾಗುತ್ತೋ, ಮತ್ತು ಅದಕ್ಕೇನೋ ಒಂದು ರೋಗ ಬಂದಿರ್ತೈತೋ ಏನೋ, ಮತ್ತು ಬಿಸಿಲು ಜಾಸ್ತಿ ಇರ್ತೈತಿ, ಹಾಗಾಗಿ ಒಟ್ಟು ಅದು ಕಣ್ಣು ಬೆಳ್ಳಗೆ ಮಾಡ್ಕೊಂಡು ಬಿದ್ದು ಬಿಡ್ತೈತಿ. ಇನ್ನೇನು ಬದುಕಕ್ಕೆ ಚಾನ್ಸೇ ಇಲ್ಲ, ಏನು ಮಾಡಿದ್ರೆ ಬದುಕಂಗೇ ಇಲ್ಲ, ಆ ಪರಿಸ್ಥಿತಿ ಒಳಗೆ ಇರ್ತೈತಿ, ಉಸಿರಾಟನೇ ಇರಂಗಿಲ್ಲ ಅದಕ್ಕೆ. ಹಾಗಾಗಿ ಆಳ್ ಮಗ ಏನು ಮಾಡ್ತಾನಂದ್ರೆ ಬಸವನಗೌಡ್ರಿಗೆ ಹೋಗಿ ಹೇಳ್ತಾನೆ, ಹೆಂಗ್ರಿ ನಿಮ್ಮ ಆಕಳೊಂದು ಅದಕ್ಕೆ ಪ್ರಜ್ಞೆನೇ ಇಲ್ಲ ಮತ್ತು ಉಸಿರಾಟನೇ ನಿಂತು ಬಿಟ್ಟೈತೆ, ಅದ್ರದ್ದು ಕಣ್ಣು ಬೆಳ ಮಾಡ್ಕೊಂಡು ಬಿದ್ದು ಬಿಟ್ಟೈತಿ, ಅದು ಬದುಕಕ್ಕಂತೂ ಸಾಧ್ಯನೇ ಇಲ್ಲ, ಸತ್ತು ಬಿಟ್ಟೈತಿ ಅಂತೇಳಿ ಹೇಳ್ತಾನಮ್ಮ. ಅವಾಗ ಬಸವನಗೌಡ್ರು ಏನಪ್ಪ ಅಂತಂದ್ರೆ ಅಳ್ಕೊಂತ ಬರ್ತಾರೆ ಅಲ್ಲಿಂದ. ಯಾಕಂತಂದ್ರೆ ಆಕಳದ ಮೇಲೆ ಭಾಳ ಪ್ರೇಮ ರೀ ಅವಾಗ ಜನಕ್ಕೆ. ಈಗಿನ ಐತಿ ಇಲ್ಲ ಅನ್ನಂಗಿಲ್ಲ, ಆದ್ರೆ ಆಗಿದ್ದಷ್ಟು ಈಗಿಲ್ಲ ಅನ್ಕೊಂತೀನಿ ನಾನು. ಯಾಕಂದ್ರೆ ಆಗೆಲ್ಲ ಎತ್ತು ಗಿತ್ತೆಲ್ಲ ಸತ್ರ ಏನು ಮಾಡ್ತಿದ್ರಪ್ಪ ಅಂತಂದ್ರೆ ಚಕ್ಕಡಿ ಒಳಗೆ ಮೆರವಣಿಗೆ ಮಾಡ್ತಿದ್ರು. ಆಕಳ ಗೀಕಳ ಸತ್ರ ಎತ್ತು ಗಿತ್ತು ಸತ್ತ ಚಕ್ಕಡಿ ಒಳಗೆ ಮೆರವಣಿಗೆ ಮಾಡಿ ಏನು ಮಾಡ್ತಿದ್ರಪ್ಪ ಅಂತಂದ್ರೆ ಅದನ್ನು ತಮ್ಮ ಹೊಲದಾಗ ಹೂಳ್ತಿದ್ರು. ಹಾಗಾಗಿ ಬಸವನಗೌಡ್ರು ಅಲ್ಲಿಂದ ಅಳ್ಕೊಂಬರ್ತಾರೆ. ಅಳ್ಕೊಂಬಂದು ನನ್ನ ಆಕಳು ಸತ್ತು ಹೋಗಿಬಿಡ್ತಲ್ಲಪ್ಪ ಅಂತೇಳಿ ಭಾಳ ಅಳ್ತಾರೆ. ಆಗಿಲ್ಲೇ ಮಗ್ಗಲ ಏನು ಮಾಡ್ತಾರಂದ್ರೆ ಈ ಅಜ್ಜ ಸಣ್ಣವನಿದ್ದಾಗ ಗುಡ್ಡದ ಮೇಲೆ ಇಲ್ಲೇ ತ ಧ್ಯಾನಕ್ಕೆ ಕುಂತಿರ್ತಾನೆ ಇದ ಗುಹೆದೊಳಗೆ. ಅವನು ಎದ್ದು ಬರ್ತಾನೆ ರೀ, ಧ್ಯಾನದಿಂದ ಎಚ್ಚರಗೊಂಡು ಎದ್ದು ಬರ್ತಾನೆ. ಏನಾಗೈತಿ ರೀ ಅಂತ ಬಸವನಗೌಡ್ರ ಅಂತ ಬರ್ತಾನೆ. ಅವಾಗ ಬಸವನಗೌಡ್ರು ಹಿಂಗಾಗಿಬಿಟ್ಟೈತೆ ನೋಡಪ್ಪ ಅಂತ ಅಂತಾರ. ಅವಾಗ ಅಜ್ಜ ಅದಕ್ಕೆ ಏನಾಗಿಲ್ಲ, ಅದಕ್ಕೆ ಏನಾಗೈತಿ ತಡ್ರಿ ಇಲ್ಲಿ ಅಂಥೇಳಿ ಭಸ್ಮಾರ್ಪಣೆ ಮಾಡ್ತಾರೆ, ಮತ್ತು ಜಲ ಪ್ರೋಕ್ಷಣೆ ಮಾಡ್ತಾರೆ. ಮತ್ತು ಇಲ್ಲಿ ಸಿಗ್ತಕ್ಕ ಸಿಗತಕ್ಕಂಥ ಗಿಡಮೂಲಿಕೆಗಳ ಸಹಾಯದಿಂದ ಒಂದು ರಸ ಮಾಡಿ ಅದ್ರ ಬಾಯಾಗ ಹಿಡ್ತಾರೆ. ತಕ್ಷಣ ಆಕಳ ಎದ್ದು ನಿಂತು ಬಿಡ್ತೈತಿ ರೀ. ಅದು ಏನಾಗಿಲ್ಲ ಏನು ಆಕಳ ಅನ್ನಂಗೆ ಎದ್ದು ನಿಂತು ಬಿಡ್ತೈತಿ. ಇದು ನೋಡಿ ಬಸವನಗೌಡರಿಗೆ ಬಹಳ ಅಜೀಬ್ ಅನಿಸ್ಬಿಡ್ತೈತಿ, ಈ ಸಣ್ಣ ಹೋದನ ಈ ರೀತಿ ಪವಾಡ ಮಾಡಿಬಿಟ್ಲಪ್ಪ ಅಂತೇಳಿ. ಅಜ್ಜಗೆ ಅದೇನು ದೊಡ್ಡ ವಿಷಯ ಅಲ್ಲ, ಇವ ಇನ್ನೂ ಸಣ್ಣ ಹುಡುಗದನ ಈ ರೀತಿ ಪವಾಡ ಮಾಡ್ತಾನಂತಂದ್ರೆ ಇವ ಮುಂದೆ ಒಂದಿನ ದೊಡ್ಡ ಮಹಾಪುರುಷ ಆಗ್ತಾನೆ ಇವ ಅಂತೇಳಿ ಏನು ಮಾಡ್ತಾರಂದ್ರೆ ಅಜ್ಜ ಅಜ್ಜಗ ಗುಡ್ಡದ ಮಲ್ಲಯ್ಯಗ ನೀನು ನಮ್ಮ ಮನೆಗೆ ಬರ್ಬೇಕಪ್ಪ ಅಜ್ಜ ಅಂತೇಳಿ ಹೇಳ್ತಾರೆ ಅವ್ರು. ಕೊಪ್ಪಳ ಕೋಟೆ ಹತ್ರ ಅವ್ರ ಬಸವನಗೌಡ್ರ ಮನೆ ಇರ್ತೈತಿ ರೀ, ಅಲ್ಲಿ ಕರ್ಕೊಂಡು ಹೋಗ್ತಾರ ಅವನ್ನ. ನೋಡಿದ್ರಲ್ಲ ಅಜ್ಜನ ಈ ರೀತಿ ಪವಾಡ ಮಾಡ್ತಾನೆ ರೀ. ಈ ರೀತಿ ಪವಾಡ ಮಾಡೋಕೆ ಯಾರಿಗೆ ಸಾಧ್ಯಪ್ಪ ಅಂತಂದ್ರೆ ಯೋಗ ವಿದ್ಯೆದೊಳಗೆ ಅತ್ಯುನ್ನತವಾದ ಹಂತವನ್ನು ತಲುಪಿದವ್ರಿಗೆ ಮಾತ್ರ ಅದು ಸಾಧ್ಯ ರೀ. ಅಂತಿಂಥವ್ರಿಗೆ ಪವಾಡ ಮಾಡಕ್ಕೆ ಬರಲ್ಲ ರೀ ಸುಮ್ಮನೆ. ಯೋಗ ವಿದ್ಯೆದೊಳಗೆ ಅತ್ಯುನ್ನತವಾದ ಹಂತವನ್ನು ತಲುಪಲಿಕ್ಕೆ ಕೆಲವೇ ಕೆಲವು ಜನಕ್ಕೆ ಮಾತ್ರ ಸಾಧ್ಯ ಅದ. ಅದು ಸಾಧ್ಯ ಆಗಿದ್ದು ಅಜ್ಜನಿಂದಲೇ. ಆ ಹಂತ ಯೋಗ ಮಾಯಾವಿದ್ಯೆ ಅಂತೇಳಿ ಕರೀತಾರೆ. ಆ ಯೋಗ ಮಾಯಾವಿದ್ಯೆ ಹಂತವನ್ನು ತಲುಪಿದವ್ರು ಏನಪ್ಪ ಅಂತಂದ್ರೆ ಪವಾಡನ ಮಾಡ್ಬೋದು ಅವ್ರು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಅವರಿಗೆ ಮನಸ್ಸಿನ ಮೂಲಕ ಸಂವಹನ ಮಾಡುವಂಥ ಶಕ್ತಿ ಇರ್ತೈತಿ ರೀ. ಜಗತ್ತಿನಾಗ ಆ ಮನುಷ್ಯ ಯಾವುದೇ ಮೂಲೆ ಒಳಗಿರಲಿ ಅವ ಅವನ ಮನಸ್ಸಿನ ಮೂಲಕ ಸಂವಹನ ಮಾಡುವಂಥ ಶಕ್ತಿ ಯೋಗ ಮಾಯದ್ಯ ಹಂತವನ್ನು ತಲುಪಿರ್ತಾರಲ್ಲ ಅವ್ರಿಗೆ ಇರ್ತೈತ್ರಿ ಅದು. ಅಂಥ ಒಂದು ನಿದರ್ಶನ ನಿಮ್ಗೆ ಹೇಳ್ತೀನಂತ. ಮುಂದೆ ಅಜ್ಜನ ಪವಾಡ ಇಲ್ಲಿಗೆ ಮುಗುದಿಲ್ಲ, ಇನ್ನು ಮುಂದುವರಿತಾ. ನಾನು ಹಿಂಗೆ ಏನಪ್ಪ ಅಂತಂದ್ರೆ ಇಲ್ಲೇ ಅಜ್ಜನೂರು ಹುಟ್ಟಿದೂರು ಮಂಗಳಾಪುರ ಕರ್ಕೊಂಡು ಹೋಗ್ತೀನಂತ. ಅದು ಭಾಳ ದೂರ ಇಲ್ರಿ, ಇಲ್ಲೇ ಮಗ್ಲೈತೆ ಅಂತ ಹೇಳಿನಲ್ಲ. ಆ ಮಂಗಳಾಪುರ ಕರ್ಕೊಂಡೋಗಿ ಅಜ್ಜ ನಡೆದಾಡಿದಂಥ ಜಾಗ, ಅಜ್ಜ ಹುಟ್ಟಿದೂರು ಮತ್ತು ಅವ್ರ ತಂದೆ ತಾಯಿ ಇದ್ದಂಥ ಮಠ ಹೆಂಗೈತೆ ಅನ್ನೋದು ನಿಮ್ಗೆ ತೋರಿಸ್ತೀನಂತ. ಈಗ ನಾವೇನಪ್ಪ ಅಂತಂದ್ರೆ ಮಂಗಳಾಪುರಕ್ಕೆ ಹೋಗೋಣಂತ. ಇಲ್ಲೇ ಮಗ್ಲೈತೆ, ದೂರ ಇಲ್ಲ. ಮಳೆ ಮಲ್ಲೇಶ್ವರಿಂದ ಮಂಗಳಾಪುರ ಭಾಳ ದೂರ ಇಲ್ರಿ. ಇದು ನ್ಯಾಷನಲ್ ಹೈವೇ ರೀ. ಆ ನ್ಯಾಷನಲ್ ಹೈವೇಗೆ ಅಲ್ಲೊಂದು ಸಣ್ಣ ರೋಡ್ ಕನೆಕ್ಟ್ ಆಗುತ್ತೆ ಮಳೆ ಮಲ್ಲೇಶ್ವರಿಂದ. ಮತ್ತೆ ಆ ಸಣ್ಣ ರೋಡಿಂದ ಕ್ರಾಸ್ ಮಾಡ್ಕೊಂಡು ಏನಪ್ಪ ಅಂದ್ರೆ ನ್ಯಾಷನಲ್ ಹೈವೇ ಕ್ರಾಸ್ ಮಾಡ್ಕೊಂಡು ಈ ಕಡೆ ಹೋಗ್ಬೇಕು ನೀವು ಮಂಗಳಾಪುರಕ್ಕೆ. ಅದ ಅಜ್ಜನ ಊರು ರೀ, ಅಜ್ಜನ ಹುಟ್ಟಿದೂರು. ಕರ್ಕೊಂಡು ಹೋಗ್ತೀನಂತ ನಿಮ್ಗೆ. ಈ ಕಡೆ ಹಿಂದಿರದ ನ್ಯಾಷನಲ್ ಹೈವೇ, ಆ ಕಡೆ ಗುಡ್ಡ ಕಾಣುತ್ತಲ್ಲ ಹಿಂದೆ, ಅದ ಮಳೆ ಮಲ್ಲಪ್ಪ. ಭಾಳ ದೂರ ಇಲ್ಲ, ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಐತ್ರಿ ಮಂಗಳಾಪುರ. ನೋಡ್ರಿ, ಈಗ ನಾನು ಸದ್ಯ ಇರೋದು ಮಂಗಳಾಪುರದಾಗ ರೀ, ಅಜ್ಜಾರ್ ಹುಟ್ಟಿದ ಊರಿನಾಗ. ಈಗ ನೋಡ್ತಾ ಇದ್ದೀರಲ್ಲ, ಇದ ಮಂಗಳಾಪುರ ರೀ. ಇಲ್ಲಿ ಹಿಂದೆ ಬೋರ್ಡ್ ಹಾಕಿದಾರೆ ನೋಡ್ರಿ. ಎಲ್ಲಿ ಹೋಗ್ಬೇಕಂತಂದ್ರೆ ಮಂಗಳಾಪುರ ಬಂದ ತಕ್ಷಣ ನಾವು ಇಲ್ಲಿ ಕಾಣಿಸ್ತಲ್ರಿ, ಇಲ್ಲಿ ಕೆಳಗೆ ಹಾಕ್ಯಾರ ನೋಡ್ರಿ ಮಂಗಳಾಪುರ ಅಂತ ಬೋರ್ಡ್ ಹಾಕ್ಯಾರ. ಇಲ್ಲಿ ಮಸೀದಿ ಮಗ್ಲ ಎಡಗಡೆ ಒಂದು ರೋಡ್ ಬರ್ತೈತೆ ರೀ ಮಂಗಳಾಪುರ ಬಂದ ತಕ್ಷಣ ನಿಮ್ಗೆ. ಅಲ್ಲಿ ಹೋದ್ರೆ ನಿಮ್ಗೆ ಮಠ ಸಿಗುತ್ತೆ ರೀ, ಹಿರಿಯ ಮಠ ಅಂತೇಳಿ. ನಾನು ನಿಮ್ಗೆ ಒಳಗೆ ಕರ್ಕೊಂಡು ಹೋಗ್ತೀನಂತ. ಇಲ್ಲೇ ಮಗ್ಲು ಏನಪ್ಪ ಅಂತಂದ್ರೆ ಇಲ್ಲೊಂದು ಸಾಲಿ ಬರ್ತೈತಿ, ಸಾಲಿಯಿಂದ ಸೀದಾ ರೋಡ್ ಹೋಗುತ್ತೆ ಇಲ್ಲಿ ಎಡಗಡೆ, ಒಳಗೆ ಹೋಗ್ಬೇಕ್ರಿ ಇಲ್ಲೇ. ಇದ ನೋಡ್ರಿ ಗವಿಸಿದ್ದೇಶ್ವರರ ಜನ್ಮಸ್ಥಳ. ಅವ್ರ ನೆನಪಿಗಾಗಿ ಏನಪ್ಪ ಅಂತಂದ್ರೆ ಇಲ್ಲೊಂದು ಸಣ್ಣ ಗುಡಿ ಕಟ್ಟಿದಾರೆ ಇಲ್ಲೇ. ಒಳಗೆ ಹೋಗಿ ತೋರಿಸ್ತೀನಿ ಅಂತ ನಿಮ್ಗೆ ದರ್ಶನ ಮಾಡಿಸ್ತೀನಿ ಅಂತ. ಅಲ್ಲಿ ಒಂದು ಮೂರ್ತಿ ಐತಿ. ಮತ್ತು ಇಲ್ಲೇ ಊರಿನ ಹಿರಿಯರದ ಗವಿಸಿದ್ದೇಶ್ವರ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನ ಕೇಳಿಬಿಡೋಣಂತ್ರಿ.
ಇಲ್ಲಿ ಗವಿಸಿದ್ದೇಶ್ವರಂದು ಪೂರ ಒಂದು ಹಳೆ ಊರು ಅಂತ ಐತ್ರಿ.
ಹಳೆ ಊರು.
ಹಾಂ, ಆ ಊರು ಕಿತ್ತು ಇಲ್ಲಿ ಕಟ್ಟೈತಿ.
ಹಾಂ
ಮೊದಲು ಮೂಲಸ್ಥಾನ ನರಸಾಪುರ ಅಂದ್ರಾಳ ಹತ್ರ ಐತ್ರಿ. ಅದು ಬಿ ಅದು ಬೀಳು ಬಿದ್ದು ಐತಿ.
ಹಾಂ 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 ಹಾಂ
ಹಾಳು ಬಿದ್ದಕ್ಕೆ ಇಲ್ಲಿಗೆ ಬಂದಾರ ಅವರು, ಇಲ್ಲಿ ಈ ಮಂಗಳಾಪುರಕ್ಕೆ.
ಇಲ್ಲಿ ಬಂದಾರ ಅಜ್ಜ ಇಲ್ಲಿಗೆ ಬರ್ತಾನ ಮಂಗಳಾಪುರಕ್ಕೆ.
ಹ್ಞೂ, ಆವಾಗ ಬಂದಾನ, ಆವಾಗ ಕರ್ಕೊಂಬಂದಾರ. ಹುಚ್ಚ ಲೀಲಾ ಮೂರ್ತಿ ಅದು.
ಹಾಂ
ಆ ಕರ್ಕೊಂಬಂದ ಹೊತ್ನ್ಯಾಗ ಇಲ್ಲಿ ಮಳೆ ಮಲ್ಲಪ್ಪನ ಇಲ್ಲಿ ಮನ್ಯಾಗಿದ್ದ ದನ ಕಾಯಕ್ಕೆ ಹೋಗೋದು, ಮಳೆ ಮಲ್ಲೇಶ್ವರನ ಸೇವೆ ಮಾಡ್ಯಾನ, ದನ ಕಾದಾನ, ಮತ್ತು ಸತ್ತ ಆಕಳ ಬದುಕ್ಸ್ಯಾನ.
ಹಾಂ ಹಾಂ ಈಗ ಅಜ್ಜನ ಮನೆ ಎಲ್ಲೈತಿ ಈಗ? ಮತ್ತೀಗ ನಾವು ಅಜ್ಜನ ಊರಾಗ ಅದೀವಿ ಈಗ, ಹುಟ್ಟೂರಾಗ ಅದೀವಿ ಈಗ.
ಹ್ಞೂ,
ಮತ್ತು ಅಜ್ಜನ ವಂಶಸ್ಥರು ಬೇಕಲ್ಲ, ಯಾರು ಅದಾರ ಈಗ?
ಅಜ್ಜನ ಊರು ಅದು ಹಳೆ ಊರು ಬಿಟ್ಟು ಇಲ್ಲಿಗೆ ಬಂದೀವಿ ನಾವ ರೀ. ನಮ್ಮ ಮನೆ ಅಲ್ಲಿ ಅದಾವ ವಂಶಸ್ಥರು ನಾವ.
ನೀವ ಅಜ್ಜನ ವಂಶಸ್ಥರ? ಅಜ್ಜಾರು ಏನಾಗ್ಬೇಕು ನಿಮ್ಗೆ?
ನಮ್ಮ ತಂದೆಯಿಂದ ನಮ್ಮ ಮೂರು ಏಳನೇ ತಲೆ ಇದು. ಒಂದುನೂರ ತೊಂಬತ್ತ್ಮೂರು ವರ್ಷದಿಂದ ಇತಿಹಾಸ ಇದು.
ಒಂದೂರ ತೊಂಬತ್ಮೂರು ಹಿಂದಲ ಇತಿಹಾಸ. ಅಜ್ಜಾರಿಗೆ ಮದುವೆ ಅಂತ ಆಗಿರಲಿಲ್ಲ.
ಮದುವೆ ಆಗಿಲ್ಲ. ಮತ್ತು ಇಲ್ಲಿ
ಅವರು ಬೇರೆ ದೊ ಚಿಕ್ಕ ದೊಡ್ಡಪ್ಪ ಮಕ್ಳು ಯಾರು ಇದ್ರ ಅವ್ರು ನೀವು ಒಟ್ಟು ಅವ್ರ ಪೇ ಅವ್ರ ವಂಶಸ್ಥರು ನೀವು, ಒಟ್ಟು ಅಜ್ಜನ ವಂಶಸ್ಥರ.
ಇಲ್ಲೇ ಹಾಂ ಅದ ರೀ ಅವ್ರ ವಂಶಸ್ಥರು ನಾವು. ಹ್ಞೂ, ಈ ಮೇಲತ್ತು ಇಲ್ಲಿ ಇಲ್ಲಿ ಇದ್ದ ಏನು ಮಾಡಿಬಿಟ್ಟಾನ, ಮತ್ತೆ ಮುಂದೆ ಕೊಪ್ಪಳಕ್ಕೆ ಹೋಗ್ಬಿಟ್ಟಾನ.
ಹ್ಞೂ
ಹುಚ್ಚರ್ಲಿದ ಅದು.
ಹಾಂ ಹಾಂ ಹಾಂ
ಕೊಪ್ಪಳಕ್ಕೆ ಹೋಗಿ ಜಡೇಗೌಡ್ರ ಮನ್ಯಾಗ ದನ ಕಾಯಕದಾನ.
ಹಾಂ ಜಡೇಗೌಡ್ರ ಮನ್ಯಾಗ ದನ ಕಾಯ್ಕಿದ್ದ.
ದನ ಕಾಯಕಿದ್ದು ಅಲ್ಲಿ ಆ ಗಳೆ ಹೊಡ್ಯೋದು, ಇದು ಮಾಡೋದು ಏನು ರೀ, ಪವಾಡ ಮಾಡಿ ಒಂದಿನ ದನ ಕಾಯಕ್ಕೆ ಹೋಗೋದು ಆಳು ಬಿಡಿಸಿ ಗಳೆ ಹೊಡ್ಯಕ್ಕೆ ಹಚ್ಚಾರ ಆತನ.
ಹಾಂ ಹಾಂ.
ಗಳೆ ಹೊಡ್ಯಕ್ಕೆ ಹಚ್ಚಿದ್ನೆ, ಗಳೆ ಹೂಡಿ ಮಕ್ಕಂಬಿಟ್ಟಾನ, ತಾವು ಹೊಡೆದವು ಎತ್ತು.
ತಾವು ಹೊಡೆದವು.
ಹ್ಞೂ, ಗೌಡ್ರಿಗೆ ಬಂದು ಹೇಳ್ಯಾರ, ಹಿಂಗೆ ರೀ ನಿಮ್ಮ ಹೊಲ್ದಾಗ ಎತ್ತು ತಾವು ಅಡ್ಡಾಡಕತ್ಯಾವ, ನಿಮ್ಮ ಮಾಳ ಮಗ ಬೇವಿನ ಗಿಡಕ್ಕೆ ಮಕ್ಕಂಬಿಟ್ಟಾನ ಹಾಗೆ ಅಂತಂದು ಎಲ್ಲ ಬಂದು ನೋಡಿ ಆ ಗೌಡ್ರ ಮಂದಿ ಕರ್ಕೊಂಬಂದು, ಇಲ್ಲ ನೀನು ಪವಾಡ ಪುರುಷ ಇದೀಯಪ್ಪ, ನೀನು ಮನೆಗೆ ಬಾ ಅಂತಂದು ಕರ್ಕೊಂಡೋಗಿ ಪೂಜೆ ಮಾಡ್ಕ್ಯಂತ ಇದು ಮಾಡಿರ ಆತ.
ಹಾಂ. ಹಾಂ. ಹಾಂ.
ಏನು ಮಾಡಿದ್ರೆ ನಿಂದ್ರಲ್ಲ ಅಂತೆ. ಅವ್ರ ಮನೆಗಿದ್ದ ಬಂದು ಒಂದು ಇದಾಗ ಗವಿಮಠ, ಚುಣೆ ಗವಿಮಠ ಇತ್ತಂತೆ ಅಲ್ಲಿಗೆ. ಅದು ಅಲ್ಲಿಗೆ ಬಂದು ಬರೋ ಮುಂದೆ ಒಂದು ಕುಲ್ಮ್ಯಾಗ ಒಂದು ಕುಡ ತಿರುವೆ ಕಟ್ಟಿದ್ದು ಈಗೇ ಐತೆ ಅದು, ಈಗೇ ಐತೆ, ಮೂರು ಮೂರು ಸುತ್ತು ತಿರುಗೈತೆ ಅದು ಆ ಕಾದು ಕುಡ.
ಹಾಂ. ಹಾಂ. ಈಗನ ಐತೆನ? ಹೌದಾ? ಹಾಂ ಹಾಂ ಹಾಂ.
ಅವ್ನು ತೆಗೆದು ಹೋಗಿ ಒಂದು ಮುಳುಗಡೆ ಹೊಕ್ಕೊಂಬಿಟ್ಟಾನ.
ಹಾಂ ಹಾಂ.
ಆವಾಗ ಈ ಜನರಿಗೆ ನೋಡೋದಾಗಿಲ್ಲ ಅದನ್ನು, ಹೊಕ್ಕಂದು ನೋಡೋದು ಲೀಲಾಮೂರ್ತಿ ಮಾಯ ಆಗಿಬಿಟ್ಟಾನಂತ ಅಲ್ಲಿ.
ಹಾಂ. ಹೌದಾ? ನೋಡಿದ್ರಲ್ಲ, ನಮ್ಗೆ ಈಗ ಏನಪ್ಪ ಅಂತಂದ್ರೆ ಅಜ್ಜನ ವಂಶಸ್ಥರ ಸಿಕ್ಬಿಟ್ರಿ ಇಲ್ಲಿ. ಅವ್ರನ್ನ ಕೇಳಿದ್ವಿ, ಅವ್ರನ್ನ ಮಾತಾಡ್ಸಿದ್ವಿ, ಅವರ ಹೇಳಿದ್ರಿ ಏನೇನು ಕತೆ ಅನ್ನೋದು ನಿಮ್ಗೆ. ಅಜ್ಜ ಎಷ್ಟು ಪವಾಡ ಮಾಡ್ಯಾನ, ಏನು ಮಾಡ್ಯಾನ ಅಂತೇಳಿ. ಮತ್ತು ಅಜ್ಜ ಏನು ಮಾಡ್ತಾನಪ್ಪ ಅಂತಂದ್ರೆ ಇಲ್ಲಿಂದ ಕೊಪ್ಪಳಕ್ಕೆ ಹೋಗ್ತಾನೆ, ಕೊಪ್ಪಳಕ್ಕೆ ಜಡೇಗೌಡ್ರ ಮನೆಗೆ ಇರ್ತಾನೆ, ಅಲ್ಲೇ ಸಾಕಷ್ಟು ಪವಾಡ ಮಾಡ್ತಾನೆ. ಸಣ್ಣವನಿದ್ದಾಗ ಅದು ಎಲ್ಲ ಪವಾಡ ಮಾಡಿದ್ದ ಅಜ್ಜ. ನೋಡಿದ್ರಲ್ಲ ಮಂಗಳಾಪುರನ ಅಜ್ಜನ ಹುಟ್ಟೂರು ಇದೆ. ಮತ್ತು ಇಲ್ಲಿ ಅಜ್ಜನ ಒಂದು ಗುಡಿನೂ ನೋಡಿದ್ರಿ, ಮತ್ತು ಅಜ್ಜನ ಮೂರ್ತಿ ಐತಿ ಅದ್ರೊಳಗೆ. ಮತ್ತು ಅಜ್ಜ ಏನಪ್ಪ ಅಂದ್ರೆ ಇಲ್ಲಿಂದ ಕೊಪ್ಪಳಕ್ಕೆ ಹೋಗ್ತಾನೆ ಜಡೇಗೌಡ್ರ ಮನೆಗೆ. ಮಳೆ ಮಲ್ಲಪ್ಪ ಐತಲ್ಲ, ಮಳೆ ಮಲ್ಲಪ್ಪನ ಗುಡ್ಡದಿಂದನ ಬಸವನಗೌಡ್ರು ಏನು ಮಾಡ್ತಾರೆ ಅಂತಂದ್ರೆ ಕೊಪ್ಪಳಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ ಅಜ್ಜ ಅಜ್ಜನ್ನ. ಸಣ್ಣವಿರ್ತಾನೆ ಇನ್ನ ಅಜ್ಜ. ಮುಂದಿನ ಎಪಿಸೋಡ್ನಾಗ ಏನಪ್ಪ ಅಂತಂದ್ರೆ ಕೊಪ್ಪಳದಾಗ ಅಜ್ಜ ಏನೇನು ಪವಾಡ ಮಾಡ್ತಾನೆ, ಮತ್ತು ಅಲ್ಲೇ ಕೊಪ್ಪಳ ಗವಿ ಗವಿ ಮಠಕ್ಕೆ ಹೆಂಗೆ ಹೋಗ್ತಾನೆ, ಮತ್ತು ಹೆಂಗೆ ಪೀಠಾಧೀಶ ಆಗ್ತಾನ ಅನ್ನೋದು ನಿಮ್ಗೆ ಹೇಳ್ತೀನಂತ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಏನಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮುಂದೆ ಕೊಪ್ಪಳದಾಗ ಸಿಗ್ತೀನಂತ ನಮ್ಗೆ. ಎಲ್ಲರಿಗೂ ನಮಸ್ಕಾರ.